ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಮಂಗಳವಾರದ ಲಾಗು. ಮಂಗಳವಾರ ಸಂಕಷ್ಟಹರ ಗಣೇಶ ಚತುರ್ಥಿ ಇತ್ತಲ್ವ, ನಾನು ಆ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬೆಳಗ್ಗೆನೇ ನಾನು ಸಂಕಷ್ಟಹರ ಗಣೇಶ ಚತುರ್ಥಿ ಪೂಜೆನ ಮುಗಿಸ್ಕೊಂಡೆ. ಬೆಳಗ್ಗೆನೇ ಗಣೇಶ ಇಟ್ಟು ಪೂಜೆ ಮಾಡಿ ನಾನಿಲ್ಲಿ ಹೂವು ಗರಿಕೆ ಎಲ್ಲ ಹಾಕಿಬಿಟ್ಟಿದ್ದೆ. ಪೂಜೆ ಮಾಡಿ ಮುಗಿಸ್ಕೊಂಡೆ. ಈ ಕಡೆ ಚಂದ್ರನ ಪೂಜೆನೂ ಮಾಡಿದೆ. ಬೆಳಗ್ಗೆನೇ ಪೂಜೆ ಮಾಡಿಕೊಂಡು ಮುಗಿಸ್ಕೊಂಡು ಗಣೇಶನಿಗೆ ಕೊಬ್ಬರಿ ಬೆಲ್ಲ, ಚಂದ್ರಂಗೆ ಸಕ್ಕರೆ ನೈವೇದ್ಯ ಮಾಡಿ ಮುಗಿಸ್ಕೊಂಡು ನಾನು ಸಂಜೆ ಪೂಜೆನೂ ನಿಮಗೆ ತೋರಿಸ್ತೀನಿ. ನಾನು ಸಂಜೆ ಮೋದಕ ಮಾಡ್ಕೊಂಡಿದ್ದೆ. ಗಣೇಶನಿಗೆ 21 ಮೋದಕ, ಚಂದ್ರಂಗೆ 2 ಮೋದಕನ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಅಡುಗೆ ನೈವೇದ್ಯ ಏನೂ ಮಾಡ್ಕೊಂಡಿಲ್ಲ. ಇವತ್ತು ಮಂಗಳವಾರ ಆಗಿದ್ದರಿಂದ ನಾನು ಮೋದಕನೇ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ಬೆಲ್ಲದ್ದು ಮೋದಕ ಮಾಡಿಕೊಂಡು ಗಣೇಶನಿಗೆ 21 ಇಟ್ಟು ನೈವೇದ್ಯ ಮಾಡೋಕೆ ಇಟ್ಕೊಂಡಿದ್ದೀನಿ. ಚಂದ್ರಂಗೆ 2 ಇಟ್ಕೊಂಡಿದ್ದೀನಿ. ನೋಡ್ಬೋದು ನೀವಿಲ್ಲಿ. ಇವಾಗ ಚಂದ್ರ ಕಾಣೋದೇ ತುಂಬ ಕಷ್ಟ ಆಗ್ಬಿಟ್ಟಿದೆ. ಮಳೆ ಬೇರೆ, ಮೋಡ ಮುಚ್ಕೊಂಡಿದೆ. ಅದರಲ್ಲೂ ಬೆಂಗಳೂರಲ್ಲಂತೂ ಚಂದ್ರ ಕಾಣಿಸೋದೇ ಇಲ್ಲ. ನಾನು ಅದಕ್ಕೋಸ್ಕರ ತಟ್ಟೆಯಲ್ಲೇ ಚಂದ್ರನ ಬಿಡಿಸಿ ಪೂಜೆ ಮಾಡಿ ಊಟ ಮಾಡ್ತೀನಿ. ನೋಡಿ, ನೈವೇದ್ಯಕ್ಕೆ ಮೋದಕ ಇಟ್ಕೊಂಡು ನಾನು ಏನಪ್ಪ ಅಂದರೆ ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂದರೆ, ನನಗೆ ಸಂಕಷ್ಟಹರ ಗಣೇಶ ಚತುರ್ಥಿ ದಿವಸನೇ ಬಾಗಿನ ಕೂಡ ಬಂತು. ನನ್ನ ತವರು ಮನೆಯಿಂದ ಬಾಗಿನ ಕೂಡ ಬಂತು. ತುಂಬ ಖುಷಿ ಆಯಿತು. ಇವತ್ತು ಗಣೇಶ ಚತುರ್ಥಿ ಇದೆ, ಇವತ್ತೇ ಬಾಗಿನ ಬಂತು ಅಂದ್ಬಿಟ್ಟಿದೆ. ತುಂಬ ಖುಷಿ ಆಯಿತು. ನೋಡ್ಬೋದು ನೀವಿಲ್ಲಿ. ದೇವ್ರಿಗೆ ಮಂಗಳಾರತಿ ಎಲ್ಲ ಮಾಡಿ ಆರತಿ ಮಾಡಿ ನಾನಿವಾಗ ಮೋದಕನೂ ನೈವೇದ್ಯ ಮಾಡ್ಕೊಳ್ತೀನಿ. ಮೋದಕನೂ ನೈವೇದ್ಯ ಮಾಡಿ ಎಲ್ರಿಗೂ ಕೊಟ್ಟು ನಾವು ಊಟ ಮಾಡಿ ಮುಗಿಸ್ಕೊಂಡು, ಅವತ್ತು ನಮ್ಮ ಮಾವನ ಮಗಳು ಬಂದಿದ್ದರು. ನಾನು ಅದೇನು ಲಾಗ್ ಮಾಡಲಿಲ್ಲ. ಹಾಗೆ ಅರಿಶಿನ ಕುಂಕುಮ ಎಲ್ಲ, ಅರಿಶಿನ ಕುಂಕುಮ, ಅಕ್ಕಿ, ಹೂವು, ಬಳೆ, ಅಡಿಕೆ ಎಲೆ, ಬ್ಲೌಸ್ ಪೀಸು, ದುಡ್ಡು ಕೊಟ್ಟು ಕಳಿಸಿದ್ರು. ಇದೊಂದು ದೊಡ್ಡ ಇದು ಅಂತಲೇ ಹೇಳ್ಬೋದು. ದುಡ್ಡು, ಬಂಗಾರ, ಬೆಳ್ಳಿ ಇದೆಲ್ಲಕ್ಕಿಂತಲೂ ಏನೋ ಒಂದು ಖುಷಿಯಾಗಿರುತ್ತೆ. ಏನು ಕೊಡ್ತಾರೆ ಅನ್ನೋದಕ್ಕಿಂತಲೂ ಏನೋ ಒಂಥರ ಅದು ಖುಷಿ ಇರುತ್ತೆ. ತವ್ರ ಮನೆಯಿಂದ ಏನೋ ಬರುತ್ತೆ ಅಂದ್ಬಿಟ್ಟಿದೆ, ತುಂಬ ಖುಷಿಯಾಗಿ ಇರುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಇದೇ ರೀತಿ ಇರುತ್ತೆ. ಇಲ್ಲಿ ಚಂಪಕಾಲಿ ಸ್ವೀಟು, ಲಡ್ಡು, ಆಮೇಲೆ ಕೊಬ್ಬರಿ ಒಬ್ಬಟ್ಟು ಇಷ್ಟನ್ನು ಅಮ್ಮ ಕೊಟ್ಟು ಕಳಿಸಿದ್ರು. ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ತುಂಬ ಲೇಟಾಗಿತ್ತು. ಅವ್ರು ಬರೋತ್ತಿಗೆ 9:30 ಆಗಿತ್ತು. ತುಂಬ ಲೇಟಾಗಿತ್ತಲ್ವ, ನಾನೇನು ತುಂಬ ಲಾಗ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಇಷ್ಟನ್ನೇ ತೊಗೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟಿದ್ದೆ ದೇವ್ರ ಮುಂದೆ. ನಮಸ್ಕಾರ ಮಾಡಿ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ನಾನು ಅವ್ರಿಗೆ ಊಟಕ್ಕೆ ಬಡ್ಸೋಕೆ ಹೋಗ್ತೀನಿ. ಯಾಕಂದರೆ ಪಾಪ ಬೆಳಗ್ಗೆನೇ ಊರಿಂದ ಬಂದಿರ್ತಾರಲ್ವ, ಅವರಿಗೆ ಹಸಿವಾಗಿರುತ್ತೆ ಅಂದ್ಬಿಟ್ಟಿದೆ. ಹೋಗಿ ಊಟಕ್ಕೆ ಬಡಿಸ್ಕೊಟ್ಟು ಅವತ್ತಿನ ಲಾಗ್ನ ಅಲ್ಲೇ ಸ್ಟಾಪ್ ಮಾಡ್ತೀನಿ. ಇದು ನೆಕ್ಸ್ಟ್ ಡೇ ಲಾಗು. ಸೋಯಾಬೀನು ಪಲಾವ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸೋಯಾಬೀನನ್ನು ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಈ ಕಡೆ ಆಲೂ ಅವರೆಕಾಳನ್ನು ನೀರಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಈ ಕಡೆ ಈರುಳ್ಳಿ, 2 ಈರುಳ್ಳಿ, 2 ಟೊಮೊಟೊ ಕಟ್ ಮಾಡಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ನಾನು ಡೈರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ಎಣ್ಣೆ, ಚಕ್ಕೆ, ಲವಂಗ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅದು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನು ಸ್ವಲ್ಪ ಸಾಫ್ಟ್ ಆದಮೇಲೆ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ನಾನು ಇಷ್ಟನ್ನು ಪೇಸ್ಟ್ ಮಾಡಿಟ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಚೆನ್ನಾಗಿ ಈ ಶುಂಠಿ ಬೆಳ್ಳುಳ್ಳಿ ಅದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ ನಂತರ ಇಲ್ಲಿ ಸೋಯಾಬೀನ್ ಹಾಕ್ಕೊಂಡು ಅದನ್ನು ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಫ್ರೈ ಮಾಡ್ಕೊಂಡಾದ ನಂತರ ಇವಾಗ ಅವರೆಕಾಳು, ಆಲೂ ನಾನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಆಲೂ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ, 1 ಟೀ ಸ್ಪೂನು ಗರಂ ಮಸಾಲ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ಇಷ್ಟನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ನಾನಿಲ್ಲಿ. ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಮೊದಲು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ರುಚಿಗೆ ನಿಮಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ನಾನು ಬಿಸಿನೀರು ಆ ಕಡೆ ಬಿಸಿನೀರು ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ರುಚಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ ನಂತರ ಬಿಸಿನೀರು ಹಾಕ್ಕೊಂಡಿದ್ದೀನಿ. 2 ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ 3 ಗ್ಲಾಸ್ದು ಬಿಸಿನೀರು ಹಾಕ್ಕೊಂಡು ಒಂದು ಕುದಿ ಬಂದ ನಂತರ ಲಿಟಲ್ ಕ್ಲೋಸ್ ಮಾಡಿ ನಾನು 2 ವಿಷಲು ಕೂಗಿಸ್ಕೊಳ್ತೀನಿ. 2 ವಿಷಲ್ ಕೂಗೋಕ್ಕೆ ಅದು ಆಯಿತು, ತಣ್ಣಗಾಗಲಿ ಅಂದ್ಬಿಟ್ಟಿದೆ. ಈ ಕಡೆ ನನ್ನ ಮಗನ ಬಾಕ್ಸ್ಗೆ ಪೊಮೊಗ್ರೆನೆಟ್ಟು ನಾನು ಬಿಡಿಸಾಕ್ತಾಯಿದ್ದೀನಿ. ಕ್ಲೀನಾಗಿ ಬಿಡಿಸಿ ತೊಳೆದು ಬಾಕ್ಸ್ಗೆ ಹಾಕ್ತೀನಿ. ಈ ಕಡೆ ಕುಕ್ಕರ್ ತಣ್ಣಗಾಯಿತು, ನಿಮಗೆ ತೆಗೆದು ತೋರಿಸ್ತೀನಿ ನೋಡಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು ನೋಡಿ. ಬಿಸಿ ಬಿಸಿ ಇದು ಮಳೆ ಮೋಡ ಮಳೆ ಬರ್ತಾಯಿದ್ದು, ಮಳೆ ಮೋಡ ಆಗಿತ್ತು. ಬಿಸಿ ಬಿಸಿದು ಸೋಯಾಬೀನ್ ಪಲಾವು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಬ್ಯಾಚುಲರ್ಸು ಎಲ್ಲ ಈಸಿಯಾಗಿ ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು ಬಿಸಿ ಬಿಸಿದು ಸೋಯಾಬೀನ್. ಅವರೆಕಾಳು ಹಾಲು ಹಾಕ್ಬಿಟ್ಟಿದೆ. ಒಂದು ರೈಸ್ ಮಾಡಿಕೊಂಡೆ ನಾನಿಲ್ಲಿ. ಇದು ತುಂಬ ಈಸಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ಒಂದು ಲೈಕ್ ಕೊಡಿ. ಯಾರೆಲ್ಲ ಈ ರೈಸನ್ನು ಟ್ರೈ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂದಿತ್ತು ಅಂದ್ಬಿಟ್ಟಿದೆ. ಇಲ್ಲಿ ನನ್ನ ಮಗನ ಬಾಕ್ಸ್ಗೆ ಪೋಮೊಗ್ರಾನೆಟ್ಟು ನಾನು ಹಾಕಿದ್ದೀನಿ. ಈ ಕಡೆ ಬಾಕ್ಸ್ಗೆ ಸೋಯಾಬೀನ್ ಪಲಾವು ಹಾಕ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಡೇ ಪೂಜೆನೂ ಆಗಿದ್ದು, ಪೂಜೆನೂ ಮುಗಿಸ್ಕೊಂಡಿದ್ದೆ. ಸುಮ್ಮನೆ ಹಾಗೆ ನಿಮಗೆ ಒಂದು ಸ್ಕಿಪ್ಪು ತೋರಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ನನ್ನ ವಿಡಿಯೋ ಹೇಗೆ ಬರ್ತಾಯಿದೆ ಏನು ಅಂದ್ಬಿಟ್ಟಿದೆ ನೀವು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್ ಪ್ಲೀಸ್. ಓಕೆ ನೋಡಿ, ನನ್ನ ಇವತ್ತಿನ ವಿಡಿಯೋ ಹೇಗಿತ್ತು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಳ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಸಲ ರೆಸಿಪಿನ ಟ್ರೈ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care, bye bye.